ಕನ್ನಡದಲ್ಲಿ ಚಿಕ್ಕ ಗಾಂಧಿ ಜಯಂತಿ ಭಾಷಣ. ಹೆಂಗಸರು ಮತ್ತು ಮಹನೀಯರೇ, ಇಂದು ಗಾಂಧಿ ಜಯಂತಿಯ ಸಂದರ್ಭದಲ್ಲಿ ನಾವು ಭಾರತದ ಇತಿಹಾಸದಲ್ಲಿ ಅತ್ಯುನ್ನತ ವ್ಯಕ್ತಿ ಮತ್ತು ಶಾಂತಿ ಮತ್ತು ಅಹಿಂಸೆಯ ಜಾಗತಿಕ ಸಂಕೇತವಾದ ಮಹಾತ್ಮ ಗಾಂಧಿಯವರಿಗೆ ಗೌರವ ಸಲ್ಲಿಸಲು ಸೇರುತ್ತೇವೆ. ಅಕ್ಟೋಬರ್ ಎರಡು, ಸಾವಿರದ ಎಂಟುನೂರ ಅರವತ್ತೊಂಬತ್ತರಂದು ಜನಿಸಿದ ಗಾಂಧೀಜಿ ಅವರು ಸತ್ಯ, ಅಹಿಂಸೆ ಮತ್ತು ನಾಗರಿಕ ಅಸಹಕಾರದ ಬಗ್ಗೆ ಅಚಲವಾದ ಬದ್ಧತೆಯ ಮೂಲಕ ನಮ್ಮ ದೇಶವನ್ನು ಸ್ವಾತಂತ್ರ್ಯದತ್ತ ಕೊಂಡೊಯ್ದರು. ಅವರ ಜೀವನ ಸರಳತೆಯ ದಾರಿದೀಪವಾಗಿದ್ದು, ಶಾಂತಿಯುತ ಮಾರ್ಗಗಳ ಮೂಲಕ ಮಹತ್ತರವಾದ ಬದಲಾವಣೆಯನ್ನು ಸಾಧಿಸಬಹುದು ಎಂದು ಅವರು ಸಾಬೀತುಪಡಿಸಿದರು. ಬ್ರಿಟಿಷ್ ಉಪ್ಪು ಕಾನೂನುಗಳನ್ನು ಪ್ರತಿಭಟಿಸಲು ಅವರು ಅರೇಬಿಯನ್ ಸಮುದ್ರಕ್ಕೆ ಇನ್ನೂರ ನಲವತ್ತು ಮೈಲುಗಳಷ್ಟು ನಡೆದಿದ್ದ ಸಾಲ್ಟ್ ಮಾರ್ಚ್ ಅವರ ಅತ್ಯಂತ ಅಪ್ರತಿಮ ಕ್ಷಣಗಳಲ್ಲಿ ಒಂದಾಗಿದೆ. ನಾಗರಿಕ ಅಸಹಕಾರದ ಈ ಕಾರ್ಯವು ವಸಾಹತುಶಾಹಿ ಆಳ್ವಿಕೆಯ ಅಡಿಪಾಯವನ್ನು ಅಲ್ಲಾಡಿಸಿತು. ಇಂದು ನಾವು ಗಾಂಧೀಜಿಯವರನ್ನು ಸ್ಮರಿಸುತ್ತಾ ಅವರ ತತ್ವಗಳ ಪ್ರಸ್ತುತತೆಯ ಬಗ್ಗೆ ನಮ್ಮ ಜೀವನದಲ್ಲಿ ಯೋಚಿಸೋಣ. ಹಿಂಸಾಚಾರ ಮತ್ತು ವಿಭಜನೆಯಿಂದ ಆಗಾಗ್ಗೆ ಹಾನಿಗೊಳಗಾದ ಜಗತ್ತಿನಲ್ಲಿ ಅವರ ಅಹಿಂಸೆ ಮತ್ತು ಏಕತೆಯ ಸಂದೇಶವು ಎಂದೆಂದಿಗೂ ಮುಖ್ಯವಾಗಿದೆ. ಗಾಂಧೀಜಿಯವರಂತೆ ನಾವು ಬದಲಾವಣೆಯ ಏಜೆಂಟ್ಗಳಾಗಲು ಶ್ರಮಿಸೋಣ ಮತ್ತು ಸತ್ಯ, ನ್ಯಾಯ ಮತ್ತು ಶಾಂತಿ ನೆಲೆಸುವ ಜಗತ್ತಿಗೆ ಕೆಲಸ ಮಾಡೋಣ. ಧನ್ಯವಾದಗಳು. ಜೈ ಹಿಂದ್.